ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಸಿಗುವಂಥ ಈ ಕಳಲೆಯಿಂದ ಮಾಡೋ ಸಾಂಬಾರಂದರೆ ತುಂಬಾ ರುಚಿಕರವಾಗಿರುತ್ತೆ, ಹಾಗೆ ಅಷ್ಟೇ ಆರೋಗ್ಯಕರ ಕೂಡ. ನಾನು ಮನೇಲಿ ಕಳಲೆ ಸಾಂಬಾರನ್ನು ಹೇಗೆ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ. ವರ್ಷದಲ್ಲಿ ಒಂದು ನಾಲ್ಕು ಸರ್ತಿನಾದರೂ ಈ ಕಳಲೆನ ಉಪಯೋಗಿಸಿದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇರುವಾಗ ಕಳಲೆನ ತಂದುಬಿಟ್ಟು ನೀವು ಈ ಸಾಂಬಾರನ್ನು ಮಾಡಿ ನೋಡಿ. ಬನ್ನಿ ಶುರು ಮಾಡೋಣ ಕಳಲೆ ಸಾಂಬಾರು ಮಾಡೋಕ್ಕೆ. ಈ ಥರ ಎರಡು ಕಳಲೆ ಪೀಸನ್ನು ತಗೊಂಡು ಅದನ್ನು ಮತ್ತೆ ಅರ್ಧ ಭಾಗ ಮಾಡಿ ದೊಡ್ಡ ಪಾತ್ರೆಗೆ ಹಾಕಿ ಅದರ ತುಂಬ ಹೀಗೆ ನೀರು ಹಾಕಿ ಎರಡು ಮೂರು ದಿನ ಇಡಬೇಕು. ದಿನಕ್ಕೊಮ್ಮೆ ಅದರ ನೀರನ್ನು ತೆಗೆದು ಬೇರೆ ನೀರನ್ನು ಹಾಕಬೇಕು. ಎರಡು ಮೂರು ದಿನ ಹೀಗೆ ನೀರಲ್ಲಿ ನೆನೆಸಿ ಉಪಯೋಗಿಸೋದು ತುಂಬಾ ಮುಖ್ಯವಾದ ಈ ವಿಷಯ ಆಗಿದೆ. ಇನ್ನು ಮೂರು ಚಮಚದಷ್ಟು ತೊಗರಿಬೇಳೆನ ಒಮ್ಮೆ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ನೆನೆಸ್ಕೊಂಡಿದ್ದೀನಿ. ಅದು ಬೇಯೋದಕ್ಕೆ ತುಂಬ ಸುಲಭ ಆಗುತ್ತೆ ನೆನೆಸಿದರೆ. ಮೊದಲು ತೋರಿಸಿದ ಕಳಲೆಯಲ್ಲಿ ಒಂದು ಪೀಸ್ ಮಾತ್ರ ಸಾಂಬಾರಿಗೆ ಉಪಯೋಗಿಸ್ತಿದ್ದೀನಿ. ಅದನ್ನು ಅರ್ಧ ಭಾಗ ಮಾಡಿದಾಗ ಎರಡು ಪೀಸ್ ಆಗಿದೆ. ಹೀಗೆ ತೆಳುವಾಗಿ ಗಾಲಿಯಾಗಿ ಕೊರ್ತ್ಕೊಳ್ಬೇಕು. ಈ ಥರ ದಪ್ಪ ಪೀಸ್ ಇರುತ್ತಲ್ಲ ಬುಡದಲ್ಲಿ, ಅದನ್ನು ಬಿಟ್ಬಿಡಬೇಕು. ಗಾಲಿ ಥರ ಕತ್ತರಿಸಿದ್ದನ್ನು ತೊಗರಿಬೇಳೆ ಜೊತೆಗೆ ಹಾಕಬೇಕು. ಸ್ವಲ್ಪ ನೀರು ಹಾಕಿಡಬೇಕು ಆ ಪಾತ್ರೆಗೆ. ಈಗ ಸ್ಟವ್ ಹೊತ್ಸ್ಬಿಟ್ಟು ಕುಕ್ಕರ್ ಇಟ್ಟು ಒಂದು ಲೋಟ ನೀರು ಹಾಕಿ ತಳಕ್ಕೆ ಒಂದು ಪ್ಲೇಟ್ ಇಡಬೇಕು. ತೊಗರಿಬೇಳೆ ಮತ್ತು ಕಳಲೆ ಇರುವಂಥ ಈ ಪಾತ್ರೆನ ಅದರೊಳಗಡೆಗಿಟ್ಟು ಸ್ವಲ್ಪ ಅರಿಶಿನ ಮತ್ತು ಒಂದೆರಡು ಹನಿಯಷ್ಟು ಎಣ್ಣೆ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ಕೂಗಿಸ್ಕೊಳ್ಬೇಕು. ಅದು ಕೂಲಾಗೋಕ್ಕೆ ಸ್ವಲ್ಪ ಸಮಯ ಆಗುತ್ತೆ. ಅಷ್ಟರಲ್ಲಿ ಸಾಂಬಾರಿಗೆ ಮಸಾಲೆ ಹುರ್ಕೊಂಡು ಬಿಡೋಣ ನಾವು. ಒಂದು ಪ್ಯಾನಿಗೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಆರೇಳು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಸಣ್ಣ ಉರಿಲಿ, ಅಂದರೆ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಮೆಣಸಿನ್ಕಾಯಿ ಗರ್ಗರಿಯಾಗೋವರೆಗೂ ಇದನ್ನು ಹುರ್ಕೊಳ್ಬೇಕು. ನಾನು ನಾಲ್ಕು ಜನರಿಗೆ ಆಗೋಷ್ಟು ಈ ಸಾಂಬಾರು ಮಾಡಿರೋದು, ಮೀಡಿಯಮ್ ಖಾರ ತೋರಿಸ್ತಾ ಇದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕಾದರೆ ಕ್ವಾಂಟಿಟಿ ಸಾಂಬಾರಿಂದು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು ಮೆಣಸಿನ್ಕಾಯಿನ. ಹೀಗೆ ಹುರಿದಂಥ ಮೆಣಸಿನ್ಕಾಯಿನ ಕೈಯಲ್ಲಿ ಮುರಿದು ನೋಡಿದರೆ ಗರ್ಗರಿಯಾಗಿದೆ ಅಂತ ಗೊತ್ತಾಗುತ್ತೆ. ಆಗ ಸ್ಟವ್ನ ಆಫ್ ಮಾಡಿಬಿಟ್ಟು ಮೆಣಸಿನ್ಕಾಯಿಗಳನ್ನೆಲ್ಲ ಪ್ಯಾನಿಂದ ಈಚೆಗೆ ತೆಗಿಬೇಕು. ನಂತರ ಅದೇ ಪ್ಯಾನಿಗೆ ಮೂರು ಚಮಚದಷ್ಟು ಧನಿಯಾ ಹಾಕ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲಿ ಹುರಿಬೇಕಾಗತ್ತೆ. ಅದನ್ನು ಅಷ್ಟೇ ಕೈಯಲ್ಲಿ ಒತ್ತಿದರೆ ಕೂಡಲೇ ಪುಡಿ ಪುಡಿ ಆಗುತ್ತೆ, ಹಾಗೆ ಅದರದ್ದು ಪರಿಮಳ ಕೂಡ ಬರುತ್ತೆ. ಆಗ ಅದನ್ನು ಕೂಡ ಈಚೆಗೆ ತೆಗಿಬೇಕು. ನಾನು ಈ ಕಳಲೆ ಸಾಂಬಾರಿಗೆ ಅಂತಲ್ಲ, ಯಾವುದೇ ಒಂದು ಸಾಂಬಾರು ಮಾಡಬೇಕಾದ್ರೂ ಇದೇ ಥರ ಬ್ಯಾಡಗಿ ಮೆಣಸು ಮತ್ತು ಹೀಗೆ ಧನಿಯಾ ಇವೆರಡನ್ನೇ ಹಾಕ್ಕೊಳ್ಳೋದು. ಇನ್ಯಾವುದು ಮಸಾಲೆ ಪದಾರ್ಥಗಳನ್ನು ಉಪಯೋಗಿಸಲ್ಲ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಾಗುತ್ತೆ.
ಇದನ್ನು ಕೂಡ ಇವಾಗ ಆಗಿದೆ, ಕೈಯಲ್ಲಿ ಒತ್ತು ನೋಡಿದ್ರೆ ಗೊತ್ತಾಯಿತು. ಹಾಗಾಗಿ ಅದನ್ನು ಈಚೆಗೆ ತೆಗಿತಿದ್ದೀನಿ. ಇದನ್ನು ತಣಿಯೋದಕ್ಕೆ ಬಿಡಬೇಕು. ಈಗ ಒಂದು ಅಡಕೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಳೆದುಬಿಟ್ಟು ನೀರು ಹಾಕಿ ಸ್ವಲ್ಪ ಇಟ್ಕೊಳ್ಬೇಕು, ಮಿಕ್ಸರಿಗೆ ಹಾಕ್ಕೊಳ್ಳೋದಕ್ಕೆ ಒಳ್ಳೆಯದಾಗುತ್ತೆ. ಈಗ ಇದು ಎಲ್ಲ ತಣ್ಣಗಾಗಿದೆ. ಮೆಣಸಿನ್ಕಾಯಿನ ಸುಮ್ಮನೆ ಹೀಗೆ ಕೈಯಲ್ಲಿ ಮುರ್ಕೊಳ್ತಿದ್ದೀನಿ, ಮಿಕ್ಸಿಗೆ ಹಾಕೋಕ್ಕೆ ಒಳ್ಳೆಯದಾಗುತ್ತೆ ಅಂತ. ಧನಿಯಾ ಮತ್ತು ಮೆಣಸಿನ್ಕಾಯಿಗಳನ್ನು ಮೊದಲು ಒಂದು ಸರ್ತಿ ಮಿಕ್ಸರಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಬೇಕು. ನಂತರ ನೆನೆಸಿಟ್ಟಿದ್ವಲ್ಲ ಹುಣಸೆ ಹಣ್ಣನ್ನು, ಅದನ್ನು ಮತ್ತೆ ಒಂದು ಮುಕ್ಕಾಲು ಬೌಲಷ್ಟು ತೆಂಗಿನಕಾಯಿ ತ ತುರಿನೂ ಹಾಕಿಬಿಟ್ಟು ನೀರು ಹಾಕ್ಕೊಂಡು ಸ್ವಲ್ಪ ನೈಸಾಗಿ ರುಬ್ಕೊಳ್ಬೇಕು. ಈಗ ಈ ಥರ. ಈಗ ಕುಕ್ಕರ್ ಕೂಲಾಗಿದೆ, ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ಈಚೆಗೆ ತೆಗೆದು ಮತ್ತೆ ಸ್ಟವ್ ಹೊತ್ಸ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಂತರ ಒಂದೇ ಒಂದು ಚಮಚದಷ್ಟು ಬೆಲ್ಲದ ಪುಡಿ ಹಾಕಬೇಕು. ಬೆಲ್ಲದ ಪುಡಿ ಹಾಕೋದ್ರಿಂದ ಸಾಂಬಾರಿನ ರುಚಿ ಸ್ವಲ್ಪ ಹೆಚ್ಚಾಗುತ್ತೆ. ತೀರಾ ಬೇಡ ಬೆಲ್ಲ ಅನ್ನೋರು ಬೇಕಾದರೆ ಬಿಡ್ಬೋದು. ನಂತರ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಅದಾದಮೇಲೆ ಒಂದೆರಡು ಮೂರು ನಿಮಿಷ ಆದಮೇಲೆ ರುಬ್ಬಿಟ್ಟು ಮಸಾಲೆ ಹಾಕಿಬಿಟ್ಟು ಮತ್ತೆ ಒಂದು ಲೋಟದಷ್ಟು ಅಥವಾ ಒಂದೂವರೆ ಲೋಟದಷ್ಟು ಸಾಂಬಾರಿಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು. ಈ ಸಾಂಬಾರಿಗೆ ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲದೂ ಹಾಕಿ ಆಗಿದೆ. ಇದಕ್ಕಿವಾಗ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಕುದ್ದಾದಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ ಒಂದು ಎರಡು ಮೂರು ಚಮಚ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವನ್ನು ಆಫ್ ಮಾಡಬೇಕು. ಈ ಕಳಲೆಯಲ್ಲಿ ಫೈಬರ್ ಅಂಶ ತುಂಬ ಇದೆ, ಹಾಗಾಗಿ ಮಲಬದ್ಧತೆ ತಪ್ಪಿಸುತ್ತೆ, ಜೀರ್ಣಕ್ರಿಯೆಗೆ ಸುಲಭವಾಗುತ್ತೆ ಅಂತ ಹೇಳಲಾಗಿದೆ. ಇದರಲ್ಲಿ ಕ್ಯಾಲರಿ ಮತ್ತು ಕೊಬ್ಬಿನಂಶ ತುಂಬ ಕಡಿಮೆ ಇರೋದ್ರಿಂದ ತೂಕ ನಿಯಂತ್ರಣಕ್ಕೆ ಹಾಗೆ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರೋಗ ನಿರೋಧಕ ಶಕ್ತಿನ ಕೂಡ ಹೆಚ್ಚಿಸುತ್ತೆ, ರಕ್ತದೊತ್ತಡದ ನಿಯಂತ್ರಣ ಮಾಡುತ್ತೆ, ನಮ್ಮ ದೇಹದಲ್ಲಿರೋ ವಿಷ ಪದಾರ್ಥಗಳನ್ನ ತೆಗೆಯೋದ್ರಲ್ಲಿ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಈಗ ಒಗ್ಗರಣೆಗೆ ಒಂದೂವರೆ ಎರಡು ಚಮಚದಷ್ಟು ಎಣ್ಣೆ ಹಾಕಿ ಸಾಸಿವೆ ಕಾಳು ಹಾಕಬೇಕು. ಅದು ಸಿಡಿದಾಗ ಸ್ಟವ್ ಆಫ್ ಮಾಡಿಬಿಟ್ಟು ಚಿಟಿಕೆ ಇಂಗನ್ನು ಹಾಕಿ ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡಿದರೆ ರುಚಿಕಟ್ಟಾದ ಆರೋಗ್ಯಕರವಾದ ಕಳಲೆ ಸಾಂಬಾರು ತಿನ್ನೋಕೆ ಸಿದ್ಧವಾಗಿರುತ್ತೆ. ಈ ಸಾಂಬಾರನ್ನು ಅನ್ನಕ್ಕೆ ಹಾಕ್ಕೊಂಡು ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ತುಂಬಾ ರುಚಿಕರವಾಗಿರುತ್ತೆ ಇದು. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ. ಕಳಲೆನೇ ತಂದು ಎರಡು ಮೂರು ದಿನ ನೀರಿಗೆ ಹಾಕಿ ಉಪಯೋಗಿಸೋದನ್ನು ಮಾತ್ರ ಮರಿಬೇಡಿ. Thank you for watching this video.